ನಮಸ್ಕಾರ ಸ್ನೇಹಿತರೆ, Chitradurga DCC Bank exam ನ AGM ಏನ್ ಎಕ್ಸಾಮ್ ಆಗಿದೆ, ಸಹಾಯಕ ಅಸಿಸ್ಟೆಂಟ್ ಜನರಲ್ ಮ್ಯಾನೇಜರ್ ಅಂತ ಏನ್ ಕರಿತೀವಿ, GK ಮತ್ತು ಭಾರತದ ಸಂವಿಧಾನ ಕೀ ಆನ್ಸರ್ಸ್ ಬಗ್ಗೆ ಡಿಸ್ಕಸ್ ಮಾಡೋಣ. ಇದು Part-1. ಈ ಕ್ವಶನ್ ಪೇಪರ್ ಅಲ್ಲಿ ನಾವು ಆಲ್ರೆಡಿ ನಿಮಗೆ ಪ್ಯಾಟರ್ನ್ ಏನು ಅಂತ ಗೊತ್ತಿದೆ. ಇವತ್ತು ನಾವು ಸಾಮಾನ್ಯ ಜ್ಞಾನ ಮತ್ತು ಭಾರತದ ಸಂವಿಧಾನ ಇವತ್ತು ಕ್ವಶನ್ಸ್ ಡಿಸ್ಕಸ್ ಮಾಡ್ತಾ ಇದೀವಿ. ಆಲ್ರೆಡಿ SDA ನಾವು ಮಾಡಿದೀವಿ ಸ್ನೇಹಿತರೆ. ಕನ್ನಡ ಆಗಿರ್ಬೋದು, SDಗೆ ಸಂಬಂಧಪಟ್ಟಂತೆ ಸಾಮಾನ್ಯ ಜ್ಞಾನ, ಭಾರತದ ಸಂವಿಧಾನ ಮುಗಿಸಿದೀವಿ. ಕೋಪರೇಟಿವ್ ಮಾಡಬೇಕು, ಸೊ ಅದು ಕೂಡ ಮಾಡೋಣ. FDA ಏನಾಗಿದೆ Chitradurga DCC Bank, ಅದ್ರ ಕ್ವಶನ್ ಪೇಪರ್ ಇದ್ರೆ ನಮ್ಮ ಇಮೇಲ್ ID ಕಳಿಸಿ, ಬ್ಯಾಂಕಿಂಗ್ ಫೋರಮ್ 1 ಅಂತ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಸಿಗುತ್ತೆ, ಕಳಿಸ್ಬೋದು. ಓಕೆ, ನಮ್ಮ Telegram ಮತ್ತು ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ ಮಾಡ್ಕೊಳ್ಳಿ ಸ್ನೇಹಿತರೆ, ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ. ಸೊ FDA analyse ಮಾಡಬೇಕು, ಅದ್ರ ಕೀ ಆನ್ಸರ್ಸ್ ಹೇಳ್ಬೇಕು ಅಂದ್ರೆ ಅದ್ರ ಕ್ವಶನ್ ಪೇಪರ್ ನಮ್ಮ ಇಮೇಲ್ ID ಕಳಿಸಿ ಸ್ನೇಹಿತರೆ. ಸೊ AGM ಪೋಸ್ಟ್ಗೆ ನಾನು ಮಾಡ್ತಾ ಇರ್ತಕ್ಕಂಥ D question paper series D, ಸಾಮಾನ್ಯ ಜ್ಞಾನ GK ಚೆನ್ನಾಗಿದೆ. ಇದು ರೀಸೆಂಟ್ ಅಂದ್ರೆ ಫೆಬ್ ಇಂದ ಅಕ್ಟೋಬರ್ ನವೆಂಬರ್ ತನಕನೂ 2023 ಕರೆಂಟ್ ಅಫೇರ್ ನ ಕೇಳಿದ್ದಾನೆ ಇದರಲ್ಲಿ. ಸೊ ಡಿಸ್ಕಸ್ ಮಾಡೋಣ ಬನ್ನಿ. 2023ರಲ್ಲಿ ನ್ಯಾಟೋನಲ್ಲಿ ಎಷ್ಟು ಸದಸ್ಯ ರಾಷ್ಟ್ರಗಳಿವೆ? ಎಷ್ಟಿದೆ? 2023ರ ಪ್ರಕಾರ ನ್ಯಾಟೋದಲ್ಲಿ 31 ಸದಸ್ಯ ರಾಷ್ಟ್ರಗಳಿವೆ. ಓಕೆ, 31 ಸದಸ್ಯ ರಾಷ್ಟ್ರಗಳು ಇವಾಗ 2023 ನ್ಯಾಟೋ ಅಲಯನ್ಸ್ಗೆ ಇರ್ತಕ್ಕಂಥದ್ದು. ನಾರ್ತ್ ಅಟ್ಲಾಂಟಿಕ್ ಟ್ರೀಟಿ ಆರ್ಗನೈಸೇಷನ್ ಅಂತ ಕರಿತೀವಿ. ಏನ್ sir? North Atlantic Treaty Organisation ಅಂತ ಕರಿತೀವಿ. ನೆಕ್ಸ್ಟ್ ಸೆಪ್ಟೆಂಬರ್ 8, 2023ರಂದು 24 ಗಂಟೆಗಳಲ್ಲಿ 300 ಮಿಲಿಮೀಟರ್ ಮಳೆಗಳಿಂದಾಗಿ ಸುಮಾರು 140 ವರ್ಷಗಳಲ್ಲಿ ಯಾವ ನಗರ ಅತಿ ಹೆಚ್ಚು ಮಳೆಯನ್ನು ಪಡೆಯಿತು? ಸೆಪ್ಟೆಂಬರ್ ತಿಂಗಳ ಕರೆಂಟ್ ಅಫೇರ್ಸ್ ಹಾಂಗ್ಕಾಂಗ್. ಹಾಂಗ್ಕಾಂಗ್ ಅಲ್ಲಿ ಅತ್ಯಂತ ಹೆಚ್ಚು ಲ್ಯಾಂಡ್ ಸ್ಲೈಡ್ಸ್ ಎಲ್ಲ ಆಗಿದೆ. ಅದರಲ್ಲಿ ಲಾಸ್ಟ್ 140 ವರ್ಷಗಳಲ್ಲಿ ಇಷ್ಟು ಮಳೆ ಅವರು ನೋಡಿರ್ಲಿಲ್ಲ. ಬಲ್ಗೇರಿಯನ್ ಬೆಣ್ಣೆ ಹಾಲನ್ನು ಇದರ ಸಹಾಯದಿಂದ ತಯಾರಿಸಲಾಗುತ್ತೆ. ಯಾವುದರ ಸಹಾಯದಿಂದ? ಲ್ಯಾಕ್ಟೋಬೆಸಿಲಸ್ ಬಲ್ಗೇರಿಕಸ್ ಅಂತ. Lactobacillus bulgaricus, option 3. Next ಬರ್ತೇನೆ. ಪೆನ್ಸಿಲಿನ್ ಜಿ ಪ್ರತಿಜೀವಕ, ಇದು ಈಸಿ ಕ್ವಶನ್. ಪೆನ್ಸಿಲಿನ್ ಆಂಟಿಬಯೋಟಿಕ್ ಕಂಡುಹಿಡಿದರು ಅಲೆಕ್ಸಾಂಡರ್ ಫ್ಲೆಮಿಂಗ್. ಸೊ ನೆಕ್ಸ್ಟ್ ಬರ್ತೇನೆ. Who is the founder of Yahoo? Yahoo mail ಎಲ್ಲ ಯೂಸ್ ಮಾಡ್ತಿರ್ತಾರೆ, ಗೊತ್ತಿದೆ ಅಲ್ಲ ನಿಮಗೆ? ಯಾಹೂ ಮೇಲ್ ತುಂಬಾ ಜನ ಯಾಹೂ ಸರ್ಚ್ ಕೂಡ ಯೂಸ್ ಮಾಡ್ತಾನೆ, ಯಾಹೂ ಸರ್ಚ್ ಕೂಡ ಯೂಸ್ ಮಾಡ್ತೀರಾ, ಗೊತ್ತಿರಬೇಕು. ಇಲ್ಲೇ ಕೊಟ್ಟಿದ್ದೀನಿ ಯಾರು ಅಂತ ಹೇಳ್ತೀರಾ? ಡೇವಿಡೋ ಫಿಲೋ ಜೆರ್ರಿ ಯಂಗ್. 1994ರಲ್ಲಿ ಯಾಹೂ ಮೇಲ್ಸ್ ಬಗ್ಗೆ ಬರುತ್ತೆ. ಆಮೇಲೆ ಯಾಹೂ ಸರ್ಚ್ ಎಂಜಿನ್ ಕೂಡ ಬರುತ್ತೆ ಸ್ನೇಹಿತರೆ. ಓಕೆ, Okay, next diesel locomotive ಅನ್ನು ಎಲ್ಲಿ ನಿರ್ಮಿಸಲಾಗುತ್ತೆ ಅಂದ್ರೆ ಡೀಸೆಲ್ ಎಂಜಿನ್ಸ್ ಗಳು, ಎಲೆಕ್ಟ್ರಿಕಲ್ ಎಂಜಿನ್ಸ್ ಗಳು ವಾರಣಾಸಿಯಲ್ಲಿ ಮಾಡ್ತಾರೆ. Varanasi, option C. Doctor Mansukh Mandaviya ಅವರು ಯಾವ ರಾಜ್ಯದಲ್ಲಿ ಇಫ್ಕೋ ನ್ಯಾನೋ ಯೂರಿಯಾ ದ್ರವ ಘಟಕಗಳನ್ನು ಅಯೋನ್ಲಾ ಮತ್ತು ಫಲ್ಪುರದಲ್ಲಿ ಉದ್ಘಾಟಿಸಿದರು? ಇದಿರ್ತಕ್ಕಂಥದ್ದು ಎಲ್ಲಿ ಸರ್? ಉತ್ತರ ಪ್ರದೇಶದಲ್ಲಿದೆ. ಇದು ಕೂಡ ಫೆಬ್ 2023. ನೋಡಿ, ಇವೆಲ್ಲ ನಾವು ಬಿಟ್ಬಿಟ್ಟಿರ್ತೀವಿ, ಇದನ್ನೆಲ್ಲ ಯಾರು ಕೇಳ್ತಾರೆ, ಏನ್ ಉದ್ಘಾಟಿಸಿದ್ರು ಅಂತ ಏನ್ ಕೇಳ್ತಾರೆ ಅಂತ. ಎಂತ ಸಣ್ಣ ಸಣ್ಣದು ಕೂಡ ಒಂದೊಂದ್ಸಲ ಕೇಳ್ತಾರೆ. ಅಂದ್ರೆ ಡಿಫಿಕಲ್ಟೀಸ್ ಮಾಡ್ಬೇಕು ಅಂದ್ರೆ ತುಂಬಾ ನ್ಯೂಸ್ ಇರೋದ್ ಕೇಳಲ್ಲ, ಎಲ್ಲೋ ನಾವು ಬೇಡ ಅಂತ ಬಿಟ್ಟಿರ್ತೀವಿ ಅಂತದ್ ಕೇಳ್ತಾನೆ. ದ್ರೋಣಾಚಾರ್ಯ ಪ್ರಶಸ್ತಿ ಕೊಡೋದು ಯಾರಿಗೆ ಸರ್? ಕೋಚ್ಗಳಿಗೆ, ಯಾರು ತರಬೇತುದಾರ ಇರ್ತಾರೆ ಅವ್ರಿಗೆ. ಇನ್ which country, okay, ಯಾವ ದೇಶದಲ್ಲಿ ವಿಜ್ಞಾನಿಗಳು ಗ್ರೇಟ್ ಪಿರಮಿಡ್ ಒಳಗೆ ಗುಪ್ತ ಮಾರ್ಗವನ್ನು ಕಂಡುಹಿಡಿದರು? ಒಂದು ಪ್ಯಾಸೇಜ್ ಇದೆ, 9 ಫೀಟ್ ಇರ್ತಕ್ಕಂಥದ್ದು ಪ್ಯಾಸೇಜ್ ಇದೆ, ಈಜಿಪ್ಟ್. ಗ್ರೇಟ್ ಪಿರಮಿಡ್ ಅಂದ ತಕ್ಷಣ ನೀವು ಕಣ್ಮುಚ್ಕೊಂಡು ಟಿಕ್ ಹಾಕಿ ಈಜಿಪ್ಟ್. ಭಾರತೀಯ ಪುರಾತತ್ವ ಇಲಾಖೆ 1300 ವರ್ಷಗಳಷ್ಟು ಹಳೆದಾದ ಬೌದ್ಧ ಸ್ತೂಪವನ್ನು ಯಾವ ರಾಜ್ಯದಲ್ಲಿ ಕಂಡುಹಿಡಿದಿದೆ? ಎಕ್ಸ್ಕವೇಷನ್ ನಡೀತಾ ಇರುತ್ತೆ ಪೂರಿ ಜಗನ್ನಾಥ ಒಡಿಶಾದಲ್ಲಿ, ಅಲ್ಲಿ ಬೌದ್ಧ ಸ್ತೂಪವನ್ನ ಕಾಣಿಸುತ್ತೆ ಅವ್ರಿಗೆ. ಓಕೆ, ನೆಕ್ಸ್ಟ್ ಭಾರತವು ಫ್ರಾನ್ಸ್ ನಿಂದ ಎಷ್ಟು ರಫೇಲ್ ಮರೈನ್ ಫೈಟರ್ ಜೆಟ್ಗಳನ್ನು ವಿನಂತಿಸಿದೆ? ಎಷ್ಟು ಸರ್? 26, 24. ಇತ್ತೀಚೆಗೆ ಲಾಸ್ಟ್ ಮಂತ್ ಇದಕ್ಕೆ ಅಪ್ರೂವಲ್ ಸಿಕ್ಕಿದೆ. 26 ರಫೇಲ್ ಮೆರೈನ್ ಜೆಟ್ಸ್ಗೆ ಅಪ್ರೂವಲ್ ಕೊಟೇಶನ್ ಕೂಡ ಕಳಿಸಿದ್ದಾರೆ ಯಾರು? ಫ್ರಾನ್ಸ್ ನಿಂದ ಭಾರತಕ್ಕೆ ಎಷ್ಟಾಗುತ್ತೆ ಅಂತ. 26, ಆಪ್ಷನ್ ಡಿ. ನೆಕ್ಸ್ಟ್ ಬರೋಣ ಬನ್ನಿ. ಭಾರತ ಚೀನಾ ಮಿಲಿಟರಿ ಮಾತುಕತೆ 20ನೇ ಸುತ್ತು ಎಲ್ಲಿ ನಡೆಯಿತು? ಚೀನಾ ಭಾರತದ ಮಿಲಿಟರಿ ಮಾತುಕತೆ ಇತ್ತೀಚೆಗೆ ಲಡಾಖ್ನಲ್ಲಿ ನಡೆಯಿತು. ಅದಾನಿಯವರ ಶ್ರೀಲಂಕಾ ಪೋರ್ಟ್ ಟರ್ಮಿನಲ್ ಯೋಜನೆಯಲ್ಲಿ ಯಾವ ದೇಶ 553 ಟ್ರಿಲಿಯನ್ ಡಾಲರ್ ಮಿಲಿಯನ್ ಹೂಡಿಕೆಯನ್ನು ಘೋಷಿಸಿದೆ? US. Okay, US, United States of ಅಮೆರಿಕಾದು. Pay G local ಯಾವ ರೀತಿಯ ಪರವಾನಗಿಗಾಗಿ RBI ತಾತ್ವಿಕ ಅನುಮೋದನೆಯನ್ನು ಪಡೆದುಕೊಂಡಿದೆ? It is a payment aggregator and facilitator ಅಂತ ಕರಿತೀವಿ ಇಂಗ್ಲಿಷ್ ಅಲ್ಲಿ. ಪಾವತಿ ಸಂಗ್ರಹಕಾರ, ಏನೋ ಟ್ರಾನ್ಸ್ ಬೌಂಡ್ರಿ ರಿಲೇಟೆಡ್, ಹೊರದೇಶ ಒಳಗದೇಶ ಅದ್ರದ್ದು ಅಗ್ರಿಗೇಟರ್ ಅಂತ ಕರಿತೀವಿ. ರಾಜು ಪಂಜಾಬಿ ಇತ್ತೀಚೆಗೆ ಅವರು ತೀರೋದ್ರು. ಅವರು ಯಾವ ವೃತ್ತಿಗೆ ಸಂಬಂಧಪಟ್ಟಿದ್ದು? ಗಾಯಕ ಅವರು, ಸಿಂಗರ್. ಹರಿಯಾನಿ ಅಂದ್ರೆ ಹರಿಯಾಣದ ಗಾಯಕ ಅವರು. ಕೆಳಗಿನ ಯಾವ ರಾಜ್ಯವು ಚಂಬಲ್ ನದಿಗೆ ಅಡ್ಡಲಾಗಿ ಪ್ರಸಿದ್ಧವಾದ ಗಾಂಧಿ ಸಾಗರ್ ಅಣೆಕಟ್ಟನ್ನು ನಿರ್ಮಿಸಿದೆ? ಯಾವ ರಾಜ್ಯ ಅದು ಬರೋದು? ಮಧ್ಯಪ್ರದೇಶ. ಅಜಂತಾ ಚಿತ್ರಕಲೆ ವಿಷಯವು ಯಾವುದಕ್ಕೆ ಸಂಬಂಧಿಸಿದೆ? ಅಜಂತಾ ಚಿತ್ರಕಲೆ ಇದರಲ್ಲಿ ನಮ್ಗೆ ಬೌದ್ಧ ಧರ್ಮದ ಒಂದು ಇದನ್ನ ಘಟನಾವಳಿಗಳನ್ನ ಡಿಪಿಕ್ಟ್ ಮಾಡಿದ್ದಾರೆ, ಅಂದ್ರೆ ಅಲ್ಲಿ ಬರ್ತಿದ್ದಾರೆ ಬೌದ್ಧ ಧರ್ಮ. ಕೆಳಗಿನೊಳಗೆ ಯಾವುದು ಭಾರತೀಯ ವೈದ್ಯಶಾಸ್ತ್ರದ ವಿಶ್ವಕೋಶ ಅಂತ ಪರಿಗಣಿಸಲಾಗುತ್ತೆ? ವೈದ್ಯಶಾಸಕ ಅಂದ ತಕ್ಷಣ ಇಲ್ಲಿ ಚರಕ ಸಂಹಿತ ಇದೆ. ಎಸ್, ಚರಕ ಸಂಹಿತ. ವಿಶ್ವದ ಅತಿ ಎತ್ತರದ ಮರದ ಹೆಸರನ್ನು ಹೈಪರಿಯನ್ ಅಂತ ಕರಿತೀವಿ, ಆಪ್ಷನ್ ಡಿ. ಹೈಪರಿಯನ್ ಎಲ್ಲಿ ಬರುತ್ತೆ? ಕ್ಯಾಲಿಫೋರ್ನಿಯಾ, ಕ್ಯಾಲಿಫೋರ್ನಿಯಾದಲ್ಲಿ ಬರುತ್ತೆ. ಕೋಸ್ಟಲ್ ರೆಡ್ ವುಡ್ ಅಂತ ಕರಿತೀವಿ, ಕೋಸ್ಟಲ್ ರೆಡ್ ವುಡ್. ಅದು 115.3 ಮೀಟರ್ ಏನೋ ಇದೆ ಹೈಟ್. ನಾಸಾದ ಜೇಮ್ಸ್ ವೆಬ್ ಬಾಹ್ಯಾಕಾಶ ದೂರದರ್ಶಕ ನೋಡಿ, ಇದು ನಾನು ಲಾಸ್ಟ್ ಮಂತ್ ಅಲ್ಲಿ ನೋಡಿದ್ದೆ, ಇದು ಓದಿದ್ದೆ ಕರೆಂಟ್ ಅಫೇರ್ ಅನ್ನೋ ಪೇಪರ್ ಅಲ್ಲಿ, ಬಟ್ ಇದನ್ನೆಲ್ಲ ಯಾರು ಕೇಳ್ತಾರೆ ಅಂತ ಬಿಟ್ಟಿದ್ದೆ. ಓಕೆ, ಸೊ ಅಂತದ್ದು ಕೇಳಿದ ನೋಡಿ. ನಾಸಾದ ಜೇಮ್ಸ್ ವೆಬ್ ಬಾಹ್ಯಾಕಾಶ ದೂರದರ್ಶಕವು ಯಾವ ಬಾಹ್ಯಾಕಾಶ ಗ್ರಹದಲ್ಲಿ ಜೀವನದ ಸಂಭವನೀಯ ಚಿಹ್ನೆಗಳು ಪತ್ತೆ ಮಾಡಿದೆ? K2-18b ಅಂತ ಹೇಳಿ. ಅಂದ್ರೆ ಅಲ್ಲಿ ಮೀಥೇನ್ ಇದೆ, ಕಾರ್ಬನ್ ಡೈಆಕ್ಸೈಡ್ ಇದೆ. It shows that life science ಅದರಲ್ಲಿ ಮಾಡಬಹುದು ಅಂತಕ್ಕಂಥದ್ದು ಒಂದಷ್ಟು ಹೇಳುತ್ತೆ ಇದು. ಒನ್ ಡೇ ವಿಶ್ವಕಪ್ ಇತಿಹಾಸದಲ್ಲಿ ಭಾರತ ಪರ ಅತಿ ಹೆಚ್ಚು ವಿಕೆಟ್ ಪಡೆದ ಬೌಲರ್ ಒನ್ ಡೇ ವಿಶ್ವಕಪ್ ನಲ್ಲಿ, ವರ್ಲ್ಡ್ ಕಪ್ ಅಲ್ಲಿ ಮೊಹಮ್ಮದ್ ಶಮಿ. ಗ್ರೇಟ್ ಬೇರ್ ಈ ಸಂಬಂಧಿಸಿದಂತೆ ಈ ಕೆಳಗಿನದು ಯಾವುದು ಸರಿಯಾಗಿದೆ? ಗ್ರೇಟ್ ಬೇರ್ ಅಂತಕ್ಕಂಥದ್ದು ಒಂದು ಕಾನ್ಸ್ಟಲೇಷನ್, ನಕ್ಷತ್ರ ಪುಂಜ. ಅಂದ್ರೆ ಬೇರ್ ರೀತಿ ಸಿಂಬಲ್ ಇರ್ತಕ್ಕಂತ ಒಂದು ನಕ್ಷತ್ರ ಪುಂಜ ಅದು ಆಕಾಶಕಾಯದಲ್ಲಿ ನೋಡಬಹುದು. ಭಾರತದ ರಾಷ್ಟ್ರೀಯ ಕಲ್ಲಿದ್ದಲು ಸೂಚ್ಯಾಂಕ ಸೆಪ್ಟೆಂಬರ್ ಎಷ್ಟು ಹೆಚ್ಚಾಗಿದೆ? ಇದು ಏಪ್ರಿಲ್ 2003ರಿಂದ 3 ಏರಿಕೆಯಾಗಿದೆ. 3.83% ಅಷ್ಟು ಹೆಚ್ಚಾಗಿದೆ, 3.83 ಪಾಯಿಂಟ್ಸ್. ಓಕೆ, ನೆಕ್ಸ್ಟ್, ಅಂತಾರಾಷ್ಟ್ರೀಯ ಸಾಕ್ಷರತಾ ದಿನ 2023 ಯಾವಾಗ ಆಚರಿಸಲಾಗ್ತದೆ? ಇಂಟರ್ನ್ಯಾಷನಲ್ ಲಿಟ್ರಸಿ ಡೇ ಸೆಪ್ಟೆಂಬರ್ 8. ಇದ್ರ ಥೀಮು ಕೇಳ್ತಾನೆ, ಏನ್ ಹೇಳ್ತೀರಾ ಥೀಮು? ವಿಷಯ. ಒಂದ್ಸಲ ವಿಷಯನೂ ಕೇಳ್ತಾನೆ, ಏನ್ ಹೇಳಿ ನೋಡೋಣ. ನೆಕ್ಸ್ಟ್ ಕ್ವಶನ್, ಅಕ್ಟೋಬರ್ 2023ರಲ್ಲಿ US house of representative ಹೊಸ ಸ್ಪೀಕರ್ ಆಗಿ ಯಾರು ಆಯ್ಕೆ? ನೋಡಿ ಹೆಂಗ್ ಕೇಳಿದಾನೆ ಕ್ವಶನ್ಸ್ ಅಂತಂದ್ರೆ ಒಂದಕ್ಕೊಂದು ಸಂಬಂಧನೇ ಇಲ್ಲ. ನಮ್ಗೆ ಬೇರೆ ದೇಶದಲ್ಲಿ ಯಾವ್ದೋ ಒಂದು ಇದರಲ್ಲಿ ಆದ್ರೆ ಏನು ಅಂದ್ರೆ, ನೀವು ನ್ಯೂಸ್ ಪೇಪರ್ ಓದ್ತಾ ಇದ್ದೀರಾ, ಎಲ್ಲ ತಿಳ್ಕೊತಾ ಇದ್ದೀರಾ ಅನ್ನೋದಕ್ಕೆ ಒಂದ್ ರೀತಿ ಡಿಫಿಕಲ್ಟಿ. ಇದು AGM paper ಅಲ್ವಾ, ಅಸಿಸ್ಟೆಂಟ್ ಜನರಲ್ ಮ್ಯಾನೇಜರ್. ಹಾಗಾಗಿ ಸೊ ಯಾರು ಸರ್? ಮೈಕ್ ಜಾನ್ಸನ್, 56ನೆಯ current speaker of the house Mike Johnson. ಏನು ಇಂಟರ್ನ್ಯಾಷನಲ್ ಲಿಟ್ರಸಿ ಡೇ ಸೆಪ್ಟೆಂಬರ್ 8 ಸೆಲೆಬ್ರೇಟ್ ಮಾಡ್ತೀವಿ. ಅದರ ಥೀಮು ಏನು? Promoting literacy for a world in transition, building the foundations of sustainable and peaceful societies. ಇದು ಅದರ ಥೀಮ್. ಅರ್ಥ ಆಗ್ತಿದೆಯಲ್ಲ ವಿಷಯ? ಸೊ ನೆಕ್ಸ್ಟ್ ಬರ್ತೇನೆ ನೋಡಿ, ಇದಾಗೋಯ್ತು ಭಾರತದ ಸಂವಿಧಾನ. Lotteries organised by the government of a state. ನೋಡಿ, ಇನ್ ಡೈರೆಕ್ಟ್ ಆಗಿ ಕ್ವಶನ್ ಕೇಳಿದಾನೆ. ಲಾಟ್ರೀಸ್ ಅಂತಕ್ಕಂಥದ್ದು ಅದು ಯೂನಿಯನ್ ಲಿಸ್ಟ್ ಅಲ್ಲಿ ಬರುತ್ತೆ, ಆದ್ರೆ ಗ್ಯಾಂಬ್ಲಿಂಗ್ ಅಂತಕ್ಕಂಥದ್ದು ಸ್ಟೇಟ್ ಲಿಸ್ಟ್ ಅಲ್ಲಿ ಬರುತ್ತೆ. ಆದ್ರೆ ಏನ್ ಕೇಳಿದಾನೆ, ಸ್ಟೇಟ್ ಅಲ್ಲಿ ಆರ್ಗನೈಸ್ ಮಾಡೋದು, ರಾಜ್ಯಗಳಲ್ಲಿ ಆರ್ಗನೈಸ್ ಮಾಡೋದು ಯಾರು? ರಾಜ್ಯದ ಪಟ್ಟಿಯಲ್ಲಿ ಬರುತ್ತೆ ಅದು. ಸಿಂಪಲ್ ಕ್ವಶನ್, ಸ್ಟೇಟ್ ಲಿಸ್ಟ್ ಅಲ್ಲಿ ಬರುತ್ತೆ. ಅವನ ಕ್ವಶನ್ ಅಲ್ಲೇ ಕೇಳಿದಾನೆ, ಕಮ್ಸ್ ಅಂಡರ್ ಸ್ಟೇಟ್ ಅಂತ.
ಭಾರತದಲ್ಲಿ ಈ ಮುಂದಿನ ಯಾವ ಪ್ರಾಧಿಕಾರಕ್ಕೆ ಸಾರ್ವಜನಿಕ ಲೆಕ್ಕ ಸಮಿತಿಯು ಅದರ ವರದಿಯನ್ನು ಸಲ್ಲಿಸುತ್ತದೆ? ಅಂದ್ರೆ ಪಬ್ಲಿಕ್ ಅಕೌಂಟ್ ಕಮಿಟಿ, ಪ್ಯಾಕ್ ಅಲ್ವಾ? ಕಂಟ್ರೋಲರ್ ಅಂಡ್ ಆಡಿಟರ್ ಜನರಲ್ ಇವ್ರಿಗೆ ಸಬ್ಮಿಟ್ ಮಾಡ್ತಾರೆ ವೆರಿಫೈ ಮಾಡಕ್ಕೆ. ಇವ್ರು ವೆರಿಫೈ ಮಾಡಿ ಸ್ಪೀಕರ್ ಅಥವಾ ಸಂಸತ್, ಸ್ಪೀಕರ್ ಕೊಟ್ಟಿಲ್ಲ, ಸಂಸತ್ ಇದೆ, ಪಾರ್ಲಿಮೆಂಟ್ ಇದೆ, ಪಾರ್ಲಿಮೆಂಟ್ ಟಿಕ್ ಹಾಕಿ. ರಾಷ್ಟ್ರಪತಿಗಳಿರುವ ಕ್ಷಮಾದಾನ, ಪಾರ್ಡನಿಂಗ್ ಪವರ್ ಆಫ್ ಪ್ರೆಸಿಡೆಂಟ್ ಯಾವ ಒಂದು ವಿಧಿಯ ಅನುಚ್ಛೇದದಲ್ಲಿ ಆರ್ಟಿಕಲ್ ಅಲ್ಲಿ ಬರುತ್ತೆ ಅಂತ ಕೇಳಿರತಕ್ಕಂಥದ್ದು. ಆರ್ಟಿಕಲ್ ಯಾವುದು ಸರ್? ಅನುಚ್ಛೇದ ಅಥವಾ ವಿಧಿ ಆರ್ಟಿಕಲ್ 72. ಓಕೆ, ಎಸ್. 26ನೇ ಜನವರಿ 1950ರಂದು ಭಾರತ ಸಂವಿಧಾನ ಜಾರಿಗೆ ಬಂದಾಗ ಭಾರತದ ಸಂವಿಧಾನಿಕ ಸ್ಥಿತಿ ಹೇಗಿತ್ತು? ಅಂದ್ರೆ ನಾವೇನ್ ಜಾರಿಗೆ ಅಡಾಪ್ಟ್ ಮಾಡ್ಕೋತೀವಿ 1950ಲಿ, ಆಗ ಸಂವಿಧಾನ ನಮ್ಮ ಭಾರತದ ಸಂವಿಧಾನ ಹೆಂಗಿತ್ತು? ಜಾತ್ಯತೀತ ಗಣರಾಜ್ಯವಾಗಿತ್ತ, ಸಾಮಾಜಿಕ ಸಮಾಜವಾದಿ ಜಾತ್ಯತೀತ ಪ್ರಜಾಪ್ರಭುತ್ವ ಗಣರಾಜ್ಯ ಅಂತ ಆಗ್ತಿತ್ತ, ಸಾರ್ವಭೌಮ ಪ್ರಜಾಪ್ರಭುತ್ವ ಆಗಿತ್ತ, ಸಾರ್ವಭೌಮ ಸಾಮಾಜಿಕ ಜಾತ್ಯತೀತ ಪ್ರಜಾಪ್ರಭುತ್ವ ಗಣರಾಜ್ಯ ಆಗಿತ್ತ? So option C is the right answer. ಸಮಾಜವಾದಿ ಜಾತ್ಯತೀತ ಅಂತಕ್ಕಂಥ ನಾವು ನಮ್ಮ ಒಂದು ಸಂವಿಧಾನಕ್ಕೆ ಆಮೇಲೆ ನಾವು ಆಡ್ ಮಾಡ್ತಕ್ಕಂಥದ್ದು. ಗಣರಾಜ್ಯ ಬಂದಾಗ ಸಾರ್ವಭೌಮತೆ, we are independent to take decisions as of any issues, any topics related to our country. ಸಾರ್ವಭೌಮ ಮತ್ತೆ ಪ್ರಜಾಪ್ರಭುತ್ವ, ಡೆಮೋಕ್ರಸಿ ಅಲ್ವಾ? ಸೊ ಆಪ್ಷನ್ ಸಿ. ಸಮಾಜವಾದಿ ಜಾತ್ಯತೀತ ಎಲ್ಲ ನಾವು ಆಮೇಲೆ ಅಮೆಂಡ್ ಮಾಡೋದು, 42, 44 ಅವಾಗ ಅಮೆಂಡ್ ಮಾಡ್ತಾ ಹೋಗ್ತೀವಿ. ಭಾರತ ಸಂವಿಧಾನವನ್ನು ಇದರ ಅಡಿಯಲ್ಲಿ ತಿದ್ದುಪಡಿ ಮಾಡಬಹುದು. ಯಾವುದರ ಅಡಿಯಲ್ಲಿ? 368 ಅಲ್ವಾ? 368 ಆರ್ಟಿಕಲ್. ಭಾರತ ಚುನಾವಣಾ ಆಯೋಗಕ್ಕೆ ಈ ಕೆಳಗಿನವುಗಳಲ್ಲಿ ಯಾವುದರ ಚುನಾವಣೆ ಸಂಬಂಧಿಸಿಲ್ಲ? ಲೋಕಸಭೆ, ಇದು Bharat, India, Election Commission of India ಬಗ್ಗೆ ಕೇಳಿದ್ದಾನೆ. Not concerned ಅಂದ್ರೆ ಲೋಕಸಭೆಗೆ ಮಾಡುತ್ತೆ, ಅಧ್ಯಕ್ಷರು ಪ್ರೆಸಿಡೆಂಟ್ ಮಾಡುತ್ತೆ, ಪಂಚಾಯಿತಿ ಮತ್ತು ಪುರಸಭೆಗೆ ಮಾಡಲ್ಲ. So option C is the right answer. Okay, ಯಾಕಂದ್ರೆ ಪಂಚಾಯಿತಿ ಪುರಸಭೆ ಮಾಡೋದು state election commission. So next, Karnataka Panchayat Raj ಕಾಯ್ದೆ 1993ಕ್ಕೆ ರಾಜ್ಯಪಾಲರು ಸಮ್ಮತಿ ನೀಡಿದ ದಿನಾಂಕ. ಓಕೆ, ಯಾವಾಗ ಅವರು ರಾಜ್ಯಪಾಲ ಅದಕ್ಕೆ ಸೈನ್ ಹಾಕೋದು? ನಮ್ಮ 1993 30th April 1993, 30ನೇ ಏಪ್ರಿಲ್ 1993. ಓಕೆ, ಪಂಚಾಯತ್ ರಾಜ್ ಸಂಸ್ಥೆಗಳು ಮುಖ್ಯವಾಗಿ ಅನುದಾನವನ್ನು ಅವಲಂಬಿಸಿರುವುದು. ಪಂಚಾಯತ್ ರಾಜ್ ಸಂಸ್ಥೆಗಳಿಗೆ ತನ್ನದೇ ಆದ ಆಸ್ತಿ ತೆರಿಗೆ ಅಲ್ಲ, ಸ್ಥಳೀಯ ತೆರಿಗೆಗಳು ಬರ್ತವೆ, local tax. But maximum amount ಅವರು ಸರ್ಕಾರದ ಹಣಕಾಸು, ಗೌರ್ಮೆಂಟ್ ಫೈನಾನ್ಸ್, ಅದು ಸ್ಟೇಟ್ ಅಂಡ್ ಸೆಂಟ್ರಲ್ ಎರಡು ಬರುತ್ತೆ. ಅಂಡ್ ಆಲ್ಸೋ the grants ಅಂತಾನು ಕೂಡ ಕರಿತೀವಿ, ಅಲ್ಲಿಂದ ಬರ್ತಕ್ಕಂತ ಹಣಕಾಸು ಅಥವಾ ಹಣಕಾಸು ನೆರವುಗಳು. ನೆಕ್ಸ್ಟ್, ಸಂವಿಧಾನ ಸಭೆಯ ಕರಡು ಸಮಿತಿಯನ್ನು ಯಾವ ದಿನ ನೇಮಿಸಲಾಯಿತು? ಡ್ರಾಫ್ಟ್ ಕಮಿಟಿ ಅಂಬೇಡ್ಕರ್ ಅವರ ಅಧ್ಯಕ್ಷರಾಗಿ ಯಾವಾಗ ನೇಮಿಸಲಾಗುತ್ತೆ? 29th August 1947. Yes, 1940. ನೋಡಿ, ಕನ್ಫ್ಯೂಷನ್ ಆಗುತ್ತೆ, ಯಾಕಂದ್ರೆ ಇಲ್ಲಿ 46 46 ಅಂತಾನು ಕೂಡ ಕೊಟ್ಟಿದ್ದಾನೆ, 49 ಕೂಡ, 46 ಅಲ್ಲ.
ಅನ್ಟಚಬಿಲಿಟಿ ಅಂದ್ರೆ ಅಸ್ಪೃಶ್ಯತೆಗೆ ಸಂಬಂಧ. ನೋಡಿ, ಇದು ಪದೇ ಪದೇ ರಿಪೀಟೆಡ್, ಎಲ್ಲಾ ಎಕ್ಸಾಮ್ ಅಲ್ಲಿ ಕೇಳ್ತಾನೆ. ಈಗ ಮೊನ್ನೆ ಇದು SDA ಕೇಳಿದಾನೆ. Chitradurga DCC bank 17ನೇ number, 17, article 17. Writ ಅನ್ನು ಯಾವುದೇ ವ್ಯಕ್ತಿಗೆ, ಯಾವುದೇ ಅಧಿಕಾರಿ ಅಥವಾ ಖಾಸಗಿ ವ್ಯಕ್ತಿಗೆ, ವ್ಯಕ್ತಿಯು ತನ್ನ ವಶದಲ್ಲಿ ಹೊಂದಿರೋ ವ್ಯಕ್ತಿಗೆ ತಿಳಿಸಬಹುದು. ಯಾವ ರಿಟ್ ಅದು ಅಂದ್ರೆ you should present him ಅಂತ ಆ ರಿಟ್ ನ ಮಾಡಿದ್ರೆ ಹೇಬಿಸ್ ಕಾರ್ಪಸ್. ಯಾವುದು ಸರ್? Habeas corpus. ಯಾವ ಸಂವಿಧಾನದ ತಿದ್ದುಪಡಿಯು ಮಂತ್ರಿಗಳ ಮಂಡಳಿಯನ್ನು ಕೆಳಮನೆಗೆ 15% ಸೀಮಿತಗೊಳಿಸಿದೆ? ಅಂದ್ರೆ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ 15% ಗಿಂತ ಹೆಚ್ಚು ಮೀಸಲಿಲ್ಲ ಸರ್ಕಾರದಲ್ಲಿ. ಯಾವ ತಿದ್ದುಪಡಿಯಲ್ಲಿ ತಂದಿದ್ದದನ್ನ? 15% ಎಷ್ಟು ನಂಬರ್ ಟೋಟಲ್ ಇರಲ್ಲ, 15% ಇರಬೇಕು, ಅದಕ್ಕಿಂತ ಜಾಸ್ತಿ ಮಾಡ್ಕೊಳ್ಳಂಗಿಲ್ಲ ಮಿನಿಸ್ಟರ್ಸ್ ನ. 91ನೇ ತಿದ್ದುಪಡಿಯಲ್ಲಿ ಮಾಡಿದೀವಿ ನೋಡಿ ಇವನ್ನೆಲ್ಲ ನಾವು. ಇವರುಗಳಲ್ಲಿ ಯಾರು ಸಂಸತ್ತಿನ ವೇಳೆ ಉಭಯ ಸದನಗಳನ್ನು ಉದ್ದೇಶಿಸಿ ಮಾತನಾಡ್ತಾರೆ? ಓಕೆ, ಸಂಸತ್ತಿನ ಉಭಯ ಸದನಗಳಲ್ಲಿ ಯಾರು ಮಾತಾಡ್ಬೋದು? ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಅವರು ಬರಲ್ಲ, ಅಲ್ಲಿಗೆ ಯಾಕೆ ಬರ್ತಾರೆ? ಭಾರತ ಕಂಟ್ರೋಲ್ ಅಂಡ್ ಆಡಿಟರ್ ಬರಲ್ಲ. ಅಟಾರ್ನಿ ಜನರಲ್ ಎಸ್ ಇವ್ರು ಬರ್ತಾರೆ. ಇವ್ರಿಗೆ ವೋಟಿಂಗ್ ಅಧಿಕಾರ ಇಲ್ಲ, ಮಾತಾಡೋ ಅಧಿಕಾರ ಇಲ್ಲ. ನಮ್ಗೆ ಕೇಳಿರೋದು ಮಾತನಾಡುತ್ತಾರೆ ಅಂತ ಮಾತ್ರ. ಸೊ ಆಪ್ಷನ್ ಸಿ ಗವರ್ನರು ಅಲ್ಲ, ಅವ್ರು ಬಂದು ಕೂತ್ಕೋಬಹುದು, ಭಾರತ ಅಟಾರ್ನಿ ಜನರಲ್ ಬಂದು ಕೂತ್ಕೋಬಹುದು, ಡಿಸ್ಕಷನ್ ಅಲ್ಲಿ ಪಾಲ್ಗೊಳ್ಬಹುದು, ಬಟ್ ವೋಟಿಂಗ್ ಅಧಿಕಾರ ಇಲ್ಲ. ಲೋಕಸಭೆಯ ಕಾರ್ಯದರ್ಶಿಗಳ ನೇರ ಮೇಲ್ವಿಚಾರಣೆ ಎಲ್ಲಿ ಬರುತ್ತದೆ? ಅಂದ್ರೆ ಸೆಕ್ರೆಟರಿ ಆಫ್ ಲೋಕಸಭಾ ಅವರು ಯಾರ್ ಕಂಟ್ರೋಲ್ ಬರ್ತಾರೆ? ಲೋಕಸಭೆ ಸ್ಪೀಕರ್. ಲೋಕಸಭೆಯ ಸ್ಪೀಕರ್ ಅಲ್ಲಿ ಏನೇನ್ ನಡೆಯುತ್ತೆ ಆಡಳಿತ, ಯಾರ್ಯಾರಿದ್ದಾರೆ ಅವರೆಲ್ಲ ಸ್ಪೀಕರ್ನ ಅಧ್ಯಕ್ಷರು ಅಂತ ನಾವೇನು ಕರಿತೀವಿ ಸ್ಪೀಕರ್ನ, ಅಲ್ವಾ? ಭಾರತೀಯ ಸಂವಿಧಾನ ಅನ್ವಯ ಉಚ್ಚ ನ್ಯಾಯಾಲಯಗಳಿಗೆ ಕೆಲವೊಂದು ರಿಟ್ಗಳನ್ನು ಹೊರಡಿಸಲು ಅವಕಾಶ ಮಾಡಿಕೊಡುವ ಅನುಚ್ಛೇದ ಯಾವುದು? ಹೈಕೋರ್ಟ್ಗೆ ರಿಟ್ ಸಲ್ತಕ್ಕಂಥದ್ದು ಯಾವುದು? ಸುಪ್ರೀಂ ಕೋರ್ಟ್ 32 ಅಲ್ವಾ? Supreme Court article 32, high court article 226. ಭಾರತೀಯ ಸಂವಿಧಾನದ 312ನೇ ತಿದ್ದುಪಡಿಯ ಕೆಳಗೆ ವಿವಿಧ ಸೇವೆಗಳ ಸೃಷ್ಟಿಗೆ ಸಂಬಂಧಿಸಿದಂತೆ ಇದರಲ್ಲಿ ಯಾವುದಕ್ಕೆ ಅವಕಾಶ ಒದಗಿಸಿಲ್ಲ ಅಂತ ಕೇಳಿದ್ದಾನೆ. 312ರ ಪ್ರಕಾರ ರಾಜ್ಯಸಭೆ ಏನ್ ಮಾಡ್ಬೋದು ಸ್ನೇಹಿತರೆ? ಭಾರತಕ್ಕೆ ಸಂಬಂಧಪಟ್ಟಂತ ಆಲ್ ಇಂಡಿಯಾ ಸರ್ವಿಸ್ಗಳನ್ನ ಮಾಡ್ಬೋದು, ಅಥವಾ ಒಂದು ಅಥವಾ ಹೆಚ್ಚಿನ ಅಖಿಲ ಭಾರತ ಸೇವೆಗಳು ಸೃಷ್ಟಿ ಮಾಡ್ಬೋದು. ಮತ್ತೆ ಅದು ರಾಜ್ಯ ಅಂತಾನಲ್ಲ, ಕೇಂದ್ರ ಪ್ರದೇಶ ಕೂಡ ಬರ್ಬೋದು ಅದರಲ್ಲಿ. ಆದ್ರೆ ಅಖಿಲ ಭಾರತ ನ್ಯಾಯಾಂಗ ಸೇವೆ ಬರಲ್ಲ. Okay, option A judicial service ಅಂತ ಕರಿತೀವಿ. ಭಾರತ ಸಂವಿಧಾನ ಅಳವಡಿಸಲ್ಪಟ್ಟ ದಿನಾಂಕ ಯಾವಾಗ ಅಳವಡಿಸಿಕೊಂಡಿದ್ದು ಸಂವಿಧಾನ? 1950 ಜನವರಿ 26. ಉಚ್ಚ ನ್ಯಾಯಾಲಯದ ಮಾಜಿ ನ್ಯಾಯಾಧೀಶರು, ಓಕೆ, ಇವ್ರ ಬಗ್ಗೆ ಆಪ್ಷನ್ಸ್ ಫಸ್ಟ್ ಓದಿ. ಉಚ್ಚ ನ್ಯಾಯಾಲಯದ ವ್ಯಾಪ್ತಿಯಲ್ಲಿ ಅಭ್ಯಾಸ ಮಾಡುವಂತಿಲ್ಲ, ಸುಪ್ರೀಂ ಕೋರ್ಟ್ ಮತ್ತು ಇತರ ಹೈಕೋರ್ಟ್ಗಳಲ್ಲಿ ಅಭ್ಯಾಸ ಮಾಡಬಹುದು, ಯಾವುದೇ ನ್ಯಾಯಾಲಯದಲ್ಲಿ ಅಭ್ಯಾಸ ಮಾಡುವಂತಿಲ್ಲ. ಯಾವ್ದು ಕರೆಕ್ಟು? ಸುಪ್ರೀಂ ಕೋರ್ಟ್ ಅಥವಾ ಇತರ ಹೈಕೋರ್ಟ್ಗಳಲ್ಲಿ ಅಭ್ಯಾಸ ಮಾಡಬಹುದು. ನೋಡಿ, ಯಾವತ್ತು ತಿಳ್ಕೊಳ್ಳಿ, ಡಿಸ್ಟಿಕ್ ಕೋರ್ಟ್ ಅಲ್ಲಿ ಜಡ್ಜಸ್ ಆಗಿರ್ತಾರೆ ಅಂದ್ಕೊಳ್ಳಿ, ರಿಟೈರ್ಡ್ ನಂತರ ಅವರು ಡಿಸ್ಟಿಕ್ ಕೋರ್ಟ್ ಯಾವುದೇ ಡಿಸ್ಟಿಕ್ ಕೋರ್ಟ್ ಅಲ್ಲಿ ಮಾಡಂಗಿಲ್ಲ, ಅದ್ರ ಮೇಲಿರ್ತಕ್ಕಂತ ಹೈಕೋರ್ಟ್ಗಳಲ್ಲಿ, ಸುಪ್ರೀಂ ಕೋರ್ಟ್ಗಳಲ್ಲಿ ಅವರು ಪ್ರಾಕ್ಟೀಸ್ ಮಾಡ್ಬೋದು ಲಾ. ಓಕೆ, ಲಾಯರ್ ಆಗಿ, ಅಡ್ವೊಕೇಟ್ ಆಗಿ. ಅದೇ ಹೈಕೋರ್ಟ್ ಅಲ್ಲಿ ಇರ್ತಕ್ಕಂಥವ್ರು ಆ ಹೈಕೋರ್ಟ್ ಬಿಟ್ಟು, ಅಂದ್ರೆ ಆ ರಾಜ್ಯದ ಹೈಕೋರ್ಟ್ ಬಿಟ್ಟು ಬೇರೆ ಸುಪ್ರೀಂ ಕೋರ್ಟ್ ಮತ್ತೆ ಬೇರೆ ರಾಜ್ಯದ ಹೈಕೋರ್ಟ್ಗಳಲ್ಲಿ ಮಾಡ್ಬೋದು. ಅರ್ಥ ಮಾಡ್ಕೊಳ್ಳಿ. ಡಿಸ್ಟಿಕ್ ಕೋರ್ಟ್ ಹಂಗಲ್ಲ, ಡಿಸ್ಟಿಕ್ ಕೋರ್ಟ್ ಅಲ್ಲಿ ಜಡ್ಜು ಡಿಸ್ಟಿಕ್ ಕೋರ್ಟ್ ಅಲ್ಲಿ ಮಾಡಂಗೇ ಇಲ್ಲ. ಬಟ್ ಇಲ್ಲಿ ನಮಗೆ ಹೈಕೋರ್ಟ್ ಮಾತ್ರ ಕೊಟ್ಟಿರೋದು, ಹಾಗೆ ಸುಪ್ರೀಂ ಕೋರ್ಟ್ ನೋಡಿ ಉಚ್ಚ ನ್ಯಾಯಾಲಯದ ವ್ಯಾಪ್ತಿಯಲ್ಲಿ ಅಭ್ಯಾಸ ಮಾಡುವಂತಿಲ್ಲ ಅಲ್ವಾ? ಉಚ್ಚ ನ್ಯಾಯಾಲಯದ can not practice within the jurisdiction of high court, can practice. ಹಾ, ಇಲ್ಲಿ ಎ ಅಂಡ್ ಬಿ ಇದೆ, ಇದು ಕರೆಕ್ಟ್. ನಾನು ಈಗ ತಾನೇ ಹೇಳಿದ ಆ ಜುರಿಡಿಕ್ಷನ್ ಮಾಡಂಗಿಲ್ಲ, ಬೇರೆ ಹೈಕೋರ್ಟ್ ಅಲ್ಲಿ ಮಾಡ್ಬೋದು. ಸೊ ಹಾಗಾಗಿ A and B is the right answer. ನೋಡಿ, ಅದಕ್ಕೆ ಫುಲ್ ಓದ್ಬೇಕು. So option D is the right answer. Okay, ಸಂಬಂಧಿಸಿದ ಅಧಿಕಾರಿಯ ಸರ್ವೋಚ್ಚ ನ್ಯಾಯಾಲಯವು ಹೊರಡಿಸಿದ ಒಂದು ಆದೇಶಕ್ಕೆ, ಅಂದ್ರೆ order pass by Supreme Court binding on the concerned official. ಯಾವಾಗ ಆರ್ಡರ್ ಯಾವ ಆ ಒಂದು ಅಫಿಷಿಯಲ್ ಅಧಿಕಾರಿಗೆ ಯಾವಾಗ ಅದು ಇದಾಗತ್ತೆ ಅಂದ್ರೆ ಅದು ಕಾನೂನು ನಿಯಮ ಪ್ರಕಾರವಾಗಿ ಇದರ ಬದ್ಧನಾಗಿರ್ಲೇಬೇಕಾಗತ್ತೆ. ಮೇಲಾಧಿಕಾರಿಗೂ ಸುಪ್ರೀಂ ಕೋರ್ಟ್ ನ ಆರ್ಡರ್ಗೂ ಸಂಬಂಧ ಇಲ್ಲ. Supreme Court is the highest, ಸರ್ಕಾರವನ್ನು ಫಾಲೋ ಮಾಡ್ಬೇಕಾಗತ್ತೆ. ಬಟ್ ಅದು ಆ ನಿಯಮ ಪ್ರಕಾರವಾಗಿದ್ದು ಬದ್ಧವಾಗಿರ್ಬೇಕಾಗತ್ತೆ ಕಾನೂನು ಪ್ರಕಾರ. ಸಂವಿಧಾನ 9ನೇ ಸೂಚಿ ಯಾವ್ದಕ್ಕೆ ಸಂಬಂಧಿಸಿದೆ? 27 ಅಧಿಕೃತ ಭಾಷಣ ಅಲ್ಲ. ಲ್ಯಾಂಡ್ ರಿಫಾರ್ಮ್ಸ್, ನಾವು ಲ್ಯಾಂಡ್ ರಿಫಾರ್ಮ್ಸ್ ನಲ್ಲೇ ತಾನೇ ಹಾಕೋದು ಭೂ ಸುಧಾರಣೆಗಳು, ಇವೆಲ್ಲ ಸುದ್ದಿಯಲ್ಲಿ ಇದ್ವಲ್ಲ ಈಗ ತಾನೆ. ನಮ್ಮ ಕರ್ನಾಟಕದಲ್ಲಿ ಕೂಡ ಸುದ್ದಿಯಲ್ಲಿತ್ತು. Next, which of the following is the right, ಯಾವುದು ಕರೆಕ್ಟ್ ಅಂತ. ಆರ್ಟಿಕಲ್ 14 ಹೇಳುತ್ತೆ ಆಲ್ are equal before, ಕಾನೂನು ಮುಂದೆ ಎಲ್ಲರೂ ಸಮಾನ, ಕರೆಕ್ಟ್ ಇದೆ. Article 15 there is no discrimination based on sex, caste, race, correct ಇದೆ. ಲಿಂಗ, ಜಾತಿ, ಧರ್ಮ ಆಧರಿಸಿದ ತಾರತಮ್ಯ ಮಾಡುವಂತಿಲ್ಲ ಅಂತ. Article 16 right equality opportunity public employment, ಸಾರ್ವಜನಿಕ ಹುದ್ದೆ ಪಡೆಯಲು ಎಲ್ಲರೂ ಕರೆಕ್ಟ್ ಇದೆ. ಸೊ ಎಲ್ಲವೂ ಕರೆಕ್ಟ್. ಆರ್ಟಿಕಲ್ 14, 15, 16 ನೋಡಿ. 17 ಅಸ್ಪೃಶ್ಯತೆ, ನಾನು ಈಗ ತಾನೇ ಪ್ರೀವಿಯಸ್ ಒಂದು ಕ್ವಶನ್ ಸಾಲ್ವ್ ಮಾಡಿದ್ವಿ. 18 ವಿರುದ್ಧಗಳ ರದ್ದತಿ ಬಗ್ಗೆ, ಸಮಾನತೆ ಹಕ್ಕು ಅಡಿಯಲ್ಲಿ ಬರುತ್ತಿದೆ. ಓಕೆ, ಸ್ವಾತಂತ್ರ್ಯದ ಹಕ್ಕು ಏನು, ಇವೆಲ್ಲ ಗೊತ್ತಿರಲಿ ಸ್ನೇಹಿತರೆ. ನೆಕ್ಸ್ಟ್, ಈ ಕೆಳಗಿನಲ್ಲಿ ಯಾವುದು ಸಂವಿಧಾನಾತ್ಮಕ ಸಂಸ್ಥೆ ಅಲ್ಲ, ಯಾವುದು ಕಾನ್ಸ್ಟಿಟ್ಯೂಷನಲ್ ಬಾಡಿ ಅಲ್ಲ. ಕೇಂದ್ರ ಲೋಕಸೇವಾ ಕಾನ್ಸ್ಟಿಟ್ಯೂಷನ್ ಬಾಡಿ, ಚುನಾವಣಾ ಆಯೋಗ ಅದು ಕೂಡ ಕಾನ್ಸ್ಟಿಟ್ಯೂಷನಲ್ ಬಾಡಿ, ಲೆಕ್ಕ ನಿಯಂತ್ರಣ ಮತ್ತು ಮಹಾಲೆಕ್ಕ ಪರಿಶೋಧಕ ಆಡಿಟರ್ ಅಂಡ್ ಕಂಟ್ರೋಲ್ ಅದು ಕಾನ್ಸ್ಟಿಟ್ಯೂಷನ್ ಬಾಡಿ. ಇವುಗಳಲ್ಲಿ ಯಾವುದು ಅಲ್ಲ is the right answer. ಯಾವುದು ಅಲ್ಲ ಅಂತ ಕೇಳಿದ ನೀವು ಮೂರು ಕಾನ್ಸ್ಟಿಟ್ಯೂಷನಲ್ ಬಾಡಿಗಳೇ, ಸಾಂವಿಧಾನಿಕ ಸಂಸ್ಥೆಗಳು. ಓಕೆ, ಆರ್ಟಿಕಲ್ ಯಾವ್ದು ಹೇಳ್ತೀರಾ? ಎಸ್, ಯಾವ ಆರ್ಟಿಕಲ್ ಬರುತ್ತೆ, ಇದು ಯಾವ ಆರ್ಟಿಕಲ್ ಬರುತ್ತೆ, ಯಾವ ವಿಧಿಗಳು ಬರುತ್ತೆ, ಕಮೆಂಟ್ ಮಾಡಿ ನೋಡೋಣ. ಓಕೆ, ನೆಕ್ಸ್ಟ್ ಕ್ವಶನ್ ಬರೋಣ. ಲೋಕಸಭೆ ಚುನಾವಣೆಗಾಗಿ ನಾಮಪತ್ರ ಇವರಿಂದ ಸಲ್ಲಿಸಲ್ಪಡಬಹುದು. ಯಾರು ಸಲ್ಲಿಸ್ತಾರೆ ಲೋಕಸಭೆ ಚುನಾವಣೆಗೆ ನಾಮಪತ್ರ? ಭಾರತದಲ್ಲಿ ವಾಸಿಸುವ ಯಾರಿಂದಲೂ. ನೋಡಿ, ಭಾರತದಲ್ಲಿ ಹೊರದೇಶದವರು ವಾಸಿಸಿರ್ತಾರೆ, ಅವರು ಇಲ್ಲೂ ಕೂಡ ಕೆಲಸ ಮಾಡ್ಕೊಂಡು ಇಲ್ಲಿ ನೆಲೆಸಿರ್ತಾರೆ ಒಂದ್ 3 ವರ್ಷ, 4 ವರ್ಷ, 5 ವರ್ಷ. ಅವ್ರು ಅವ್ರ ಕಡೆಯಿಂದ ಆಗಲ್ಲ, ಅವರು ಸಿಟಿಸನ್ಶಿಪ್ ಪಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಅಲ್ಲಿ ಏನ್ ಇಲ್ಲಿ ಕ್ಲಿಯರ್ ಕೊಟ್ಟಿಲ್ಲ, ಬರೀ ಭಾರತದಲ್ಲಿ ವಾಸಿಸುವ ಯಾರಿಂದಲೂ ಎಲ್ಲರಿಂದಲೂ ಮಾಡಕ್ಕೆ ನೋ.
ಮತಕ್ಷೇತ್ರವೊಂದರ ಮತದಾರ ಪಟ್ಟಿಯಲ್ಲಿ ಹೆಸರು ಕಂಡು ಬರುವ ಭಾರತದ ಯಾವುದೇ ಪ್ರಜೆ ನೋ, ನಿಮ್ಗೆ ವೋಟಿಂಗ್ ರೈಟ್ಸ್ ಇದೆ ಒಂದು. ಮತ್ತೆ ಇಲ್ಲಿ ಭಾರತದ ಯಾವುದೇ ಪ್ರಜೆ ನೋಡಿ, ಭಾರತದ ಯಾವುದೇ ಪ್ರಜೆ, any citizens of India, no, any citizen of India you can't. ನಿಮಗೆ ಇಲ್ಲಿ ಏನ್ ಕೇಳಿದಾನೆ, ಲೋಕಸಭಾ ಚುನಾವಣೆ, ಅವನಿಗೆ ಕ್ರಿಮಿನಲ್ ಕೇಸ್ ಇಷ್ಟು ವರ್ಷ ಜೈಲಾಗಿರ್ಬೋದು, ಇವೆಲ್ಲ ಇದೆ. ಅಂದ್ರೆ ಅರ್ಥ ಮತಕ್ಷೇತ್ರ ಒಂದರಲ್ಲಿ ಮತದಾರ ಪಟ್ಟಿಯಲ್ಲಿ ಹೆಸರು ಕಂಡವರು ಭಾರತದ ಯಾವುದೇ ಪ್ರಜೆ ನಾವು ಟಿಕ್ ಹಾಕ್ಬೇಕಾಗುತ್ತೆ. ಯಾವುದೇ ಯಾವ್ದು ಯಾವಾಗ ನಾವು ಎನಿ ಓನ್ಲಿ ಅಂತ ಇರುತ್ತಲ್ಲ ಅಂತದನ್ನ ನಾವು ಇಲ್ಲಿ ಮಾಡಬಹುದು. ಇಲ್ಲಿ any citizen of India whose name appears in electoral of the constituency. ಇಲ್ಲೇನಿದೆ, ಯಾವ ಮತಕ್ಷೇತ್ರ ಚುನಾವಣೆ ಸ್ಪರ್ಧಿಸಲ್ಪಡುತ್ತದೆಯೋ ಆ ಮತಕ್ಷೇತ್ರ ಓರ್ವ ನಿವಾಸಿ ಅಲ್ಲ. ಅಂದ್ರೆ ಈಗ ಬೇರೆ ಈಗ ಯಾವ್ದೋ ಒಂದು ಬೆಂಗಳೂರಲ್ಲಿ ಇರ್ತಾರೆ ಅವ್ರ ಮತಕ್ಷೇತ್ರ, ಹಂಗಾರೆ ಅವರು ಬೇರೆ ಕಡೆ ಹೋಗಿ ಸ್ಪರ್ಧೆ ಮಾಡಂಗಿಲ್ಲ, ಮಾಡ್ಬೋದು. ಹಾಗಾಗಿ ಅದು ತಪ್ಪು. So B is the right answer. Next, 1919ರ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ತನಿಖೆ ಮಾಡಲು ಯಾವ ಸಮಿತಿ ಬ್ರಿಟಿಷ್ ಸರ್ಕಾರದ ನೇಮಿಸಲ್ಪಟ್ಟಿತು? ಯಾವುದು? ಹಂಟರ್ ಕಮಿಟಿ, ಹಂಟರ್ ಆಯೋಗ. Zero hour is the discretion of, zero hour ಯಾವಾಗ ಬರುತ್ತೆ ಅದು? ಶೂನ್ಯ ವೇಳೆ, ಅದು ಯಾರ ಒಂದು ವಿವೇಚನೆಯಲ್ಲಿರುತ್ತೆ? ಅಗೇನ್ ಸಭಾಧ್ಯಕ್ಷರು, ಸ್ಪೀಕರ್. ಯಾವುದೇ ಒಂದು ನಡಾವಳಿಗಳು ಸಂಸತ್ತಿನ ಒಳಗೆ ಅಥವಾ ವಿಧಾನಸಭೆಯ ಒಳಗೆ ಯಾವುದೇ ನಡೀಲಿ, ವಿಧಾನಮಂಡಲದಲ್ಲಿ ಸ್ಪೀಕರ್, ಹೆಡ್, ಅಧ್ಯಕ್ಷರು. ಓಕೆ, ಸೊ ಅವರ ಡಿಸ್ಕ್ರಿಷನ್ ಪವರ್. ಜೀರೋ ಅವರ್ ಯಾವಾಗ? 12ರಿಂದ 1, ಆಫ್ಟರ್ ಕ್ವಶನ್ ಅವರ್ ಬರುತ್ತೆ. ಫೈನ್, ನೋಡಿ ಆಗೋಯ್ತು 75 ಕ್ವಶನ್, 175. ಓಕೆ, ಸೊ ಇದಿಷ್ಟು ಪ್ರಮುಖವಾಗಿರ್ತಕ್ಕಂಥದ್ದು. ಇದು ಸ್ನೇಹಿತರೆ AGM post ನ ಡಿ ಸೀರೀಸ್ ನ ನಾನು ಮಾಡಿರ್ತಕ್ಕಂಥದ್ದು. FDA ನಮ್ಮ ಇಮೇಲ್ ID ಕಳಿಸಿ ಕ್ವಶನ್ ಪೇಪರ್ ಇದ್ರೆ. SDA ನಾವು ಆಲ್ರೆಡಿ ಸ್ಟಾರ್ಟ್ ಮಾಡಿದೀವಿ, ಅರ್ಧ ಮುಗಿಸಿದೀವಿ. ಸೊ ಅದಕ್ಕೆ ಆನ್ಸರ್ ಬೇಗ ಮುಗಿಸ್ಕೊಳ್ಳೋಣ. ಲಿಂಕ್ ಇದೆ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಇರುತ್ತೆ. ನಮ್ಮ ಇಮೇಲ್ ID bankingforum1@gmail.com ಅಂತ ನಿಮ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಸಿಗುತ್ತೆ. ನಮ್ಮ Telegram ಮತ್ತು ಇನ್ಸ್ಟಾಗ್ರಾಮ್ ಫಾಲೋ ಮಾಡಿಲ್ಲ ನಾವು ಮಾಡ್ಕೊಳ್ಳಿ ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಪುನಃ ಸಿಗ್ತೀನಿ. ನಮಸ್ಕಾರ, ಧನ್ಯವಾದಗಳು. Thank you so much.